ಒಂದು ವಿಶಾಲವಾದ ಭಾರತೀಯ ಅರಣ್ಯದಲ್ಲಿ ಎತ್ತರದ ಮರಗಳ ನಡುವೆ ಬೆಳಗಿನ ಮಂಜು ತೇಲುತ್ತಿದ್ದಾಗ, ಎಲೆಗಳ ಮೇಲೆ ಚಿನ್ನದಂತೆ ಬೀಳುತ್ತಿದ್ದ ಸೂರ್ಯಕಿರಣಗಳ ಮಧ್ಯೆ ಮಹಾಹುಲಿ ಬದುಕುತ್ತಿದ್ದನು. ಅವನ ಹೆಸರು ವೀರ. ವೀರನು ಭಯ ಹುಟ್ಟಿಸುವವನಲ್ಲ. ಅವನ ದೇಹದ ಮೇಲೆ ಹೊಳೆಯುವ ಕಿತ್ತಳ ಬಣ್ಣದ ಕೂದಲು, ಗಾಢ ಕಪ್ಪು ಪಟ್ಟಿಗಳು ಬೆಂಕಿಯಂತೆ ಹೊಳೆಯುತ್ತಿದ್ದವು. ಅವನ ಕಣ್ಣುಗಳು ಆಳವಾದ ಬಂಗಾರದ ಬಣ್ಣದವು. ಅವುಗಳಲ್ಲಿ ಶಕ್ತಿಯೂ ಇತ್ತು, ಅದರ ಜೊತೆಗೆ ಅಪಾರ ಕರುಣೆಯೂ ಇತ್ತು. ಬಲಿಷ್ಠ ದೇಹ, ರಾಜಸ ಭಂಗಿ. ವೀರನು ಬೇಟೆಗಾರನಂತೆ ನಡೆಯಲಿಲ್ಲ, ರಕ್ಷಣನಂತೆ ನಡೆಯುತ್ತಿದ್ದ. ಬರಗಾಲದ ದಿನಗಳು. ಒಂದು ವರ್ಷ ಕಾಡಿಗೆ ಭೀಕರ ಬರಗಾಲ ಬಂತು. ನದಿಗಳು ಒಣಗಿದವು, ನೆಲ ಬಿರುಕು ಬಿಟ್ಟಿತು. ಪ್ರಾಣಿಗಳ ಹೃದಯಗಳಲ್ಲಿ ನೀರಿಗಿಂತ ಹೆಚ್ಚಾಗಿ ಭಯ ತುಂಬಿತ್ತು. ವೀರನು ಎಲ್ಲವನ್ನೂ ಗಮನಿಸುತ್ತಿದ್ದ. ಗಾಬರಿಯಾಗದೆ, ಕೋಪಪಡದೆ ಅವನು ಕಾಡಿನೊಳಗೆ ಆಳವಾಗಿ ಹುಡುಕಿದ. ಅಲ್ಲೊಂದು ಗುಪ್ತ ನೀರಿನ ತೊಟ್ಟಿಯನ್ನು ಕಂಡುಹಿಡಿದ. ಅವನು ಅದರ ಪಕ್ಕದಲ್ಲಿ ನಿಂತು ದಿನವೂ ರಾತ್ರಿಯೂ ಎಲ್ಲ ಪ್ರಾಣಿಗಳನ್ನ ಕಾಪಾಡಿದ. ಯಾರಿಗೂ ಜಗಳ ಇರಲಿಲ್ಲ, ವೀರ ಇದ್ದಿದ್ದರಿಂದ. ಚಂದ್ರನ ಬೆಳಕಿನಲ್ಲಿ ವೀರನು ಒಬ್ಬನೇ ಕುಳಿತುಕೊಳ್ಳುತ್ತಿದ್ದ, ಕಾಡಿನಲ್ಲಿ ಉಸಿರಾಟವನ್ನ ಕೇಳುತ್ತ, ಅದನ್ನು ರಕ್ಷಿಸುತ್ತ. ಒಂದು ರಾತ್ರಿ ಕಾಡಿನಲ್ಲಿ ಬೇರೆ ಶಬ್ದ ಕೇಳಿಬಂತು. ಚಿಕ್ಕ ಹೆಜ್ಜೆಗಳ ಸದ್ದು, ನಡುಗುವ ಉಸಿರಾಟ. ಅವಳು ಒಂದು ಮಗು. ಅವಳ ಹೆಸರು ಆನನ್ಯ. ಸುಮಾರು ಹತ್ತು ವರ್ಷದ ಭಾರತೀಯ ಹುಡುಗಿ. ಸೂರ್ಯಕಿರಣ ತಟ್ಟಿದಂತೆ ಕಂಗೊಳಿಸುವ ಕಂದು ಚರ್ಮ, ನೇರವಾಗಿ ಜೋಡಿಸಿದ ಉದ್ದ ಕಪ್ಪು ಕೂದಲು, ಕಪ್ಪು ಉಡುಪು ಮತ್ತು ಕಪ್ಪು ಚಪ್ಪಲಿ. ಕಣ್ಣಲ್ಲಿ ಭಯ, ಆದರೂ ಮುಖದಲ್ಲಿ ಮೃದುವಾದ ಭಾವನೆ. ಮರಗಳು ಅವಳನ್ನು ಸುತ್ತಿಕೊಂಡಿದ್ದವು. ಕತ್ತಲೆ ಅವಳ ಹತ್ತಿರವಾಗುತ್ತಿತ್ತು. ಅಷ್ಟರಲ್ಲಿ ಮರಗಳ ನಡುವೆ ದೊಡ್ಡ ನೆರಳು ಕಾಣಿಸಿತು. ಅದು ವೀರ. ಆನನ್ಯ ಕಂಗಾಲಾದಳು. ಹಲ್ಲು ತೋರಿಸಲಿಲ್ಲ. ಅವನು ಶಾಂತವಾಗಿ ನಿಂತಿದ್ದ. ಅವರ ಕಣ್ಣುಗಳು ಭೇಟಿಯಾದವು. ಆ ಕ್ಷಣದಲ್ಲಿ ಭಯ ನಿಧಾನವಾಗಿ ನಂಬಿಕೆಯಾಗತೊಡಗಿತು. ವೀರನು ತನ್ನ ತಲೆಯನ್ನ ನಿಧಾನವಾಗಿ ತಗ್ಗಿಸಿದ. ಧೈರ್ಯ ಸಂಗ್ರಹಿಸಿ ಆನನ್ಯ ವೀರನ ಬೆನ್ನ ಮೇಲೆ ಕುಳಿತಳು. ಸೂರ್ಯಾಸ್ತದ ಬೆಳಕು ಆಕಾಶವನ್ನು ಚಿನ್ನದ ಬಣ್ಣದಲ್ಲಿ ಬಣ್ಣಿಸಿದಾಗ ವೀರನು ಆನನ್ಯಾಲನ್ನು ಹೊತ್ತು ಕಾಡಿನೊಳಗೆ ನಡೆದು ಹೋದ. ಎಲೆಗಳು ಅವರೊಂದಿಗೆ ಸಾಗುತ್ತಿತ್ತು. ಕೊನೆಗೆ ಕಾಡಿನಂಚಿನಲ್ಲಿ ಒಂದು ಹಳ್ಳಿ ಕಾಣಿಸಿತು. ಅವಳು ಸುರಕ್ಷಿತವಾಗಿದ್ದಳು. ಆನನ್ಯ ಒಮ್ಮೆ ಹಿಂದಿರುಗಿ ನೋಡಿದಳು. ಕಣ್ಣಲ್ಲಿ ಕೃತಜ್ಞತೆ, ಹೃದಯದಲ್ಲಿ ಶಾಶ್ವತ ನೆನಪು. ವೀರ ಮೌನವಾಗಿ ನಿಂತಿದ್ದ. ನಂತರ ಮತ್ತೆ ಕಾಡಿನೊಳಗೆ ಹಿಂತಿರುಗಿದ. ಬೆಂಕಿಯ ರಾತ್ರಿ. ಆ ರಾತ್ರಿ ಕಾಡಿಗೆ ಭೀಕರ ಬೆಂಕಿ ಬಿದ್ದಿತು. ಜ್ವಾಲೆಗಳು ಮರಗಳನ್ನು ಆವರಿಸಿದವು. ಧೂಮ ಆಕಾಶವನ್ನು ಮುಚ್ಚಿತು. ಭಾರತದ ದ್ವಾರಗಳನ್ನು ಆವರಿಸಿದವು. ಬೆಂಕಿಯ ಮಧ್ಯೆ ಓಡಿದವು.
ನೋವಲ್ಲದ ಕಲಂಕ ಮಬ್ಬಿತ್ತು. ಆದರೂ ವೀರನು ನಿಲ್ಲಲಿಲ್ಲ. ಎಲ್ಲರೂ ಸುರಕ್ಷಿತ ಸ್ಥಳ ತಲುಪಿದ ನಂತರ ಅವನು ನಿಧಾನವಾಗಿ ನೆಲಕ್ಕಿಳಿದ. ಗಾಯಗೊಂಡ ದಣಿದ ದೇಹದೊಂದಿಗೆ ಮಲಗಿದ. ಶಾಶ್ವತ ರಕ್ಷಕ. ಬೆಳಗ್ಗೆ ಬಂತು. ಸೂರ್ಯ ಕಿರಣಗಳು ಮರಗಳ ನಡುವೆ ಹರಿದು ಬಂದವು. ಆದರೆ ಕಥೆ ಅಲ್ಲಿ ಮುಗಿಯಲಿಲ್ಲ. ಒಂದು ಮೃದುವಾದ ಬಂಗಾರದ ಬೆಳಕು ವೀರನ ದೇಹದಿಂದ ಹೊರಬಂದು ಗಾಳಿಯಲ್ಲಿ, ಮಣ್ಣಿನಲ್ಲಿ, ಕಾಡಿನೊಂದಿಗೆ ಬೆರೆತು ಹೋಯಿತು. ಕಾಡು ಮತ್ತೆ ಹಸಿರಾಯಿತು. ಶಾಂತಿ ಮರಳಿತು. ಇಂದಿಗೂ ಆ ಕಾಡಿನಲ್ಲಿ ಗಾಳಿ ನಿಧಾನವಾಗಿ ಬೀಸಿದರೆ ಪ್ರಾಣಿಗಳು ನಂಬುತ್ತವೆ, ವೀರ ಇನ್ನೂ ಅಲ್ಲಿ ಇದ್ದಾನೆ, ಹುಲಿಯಾಗಿ ಅಲ್ಲ, ಕಾಡಿನ ಹೃದಯವಾಗಿ.
Subscribe for more videos.